ನವರಾತ್ರಿ ಹಬ್ಬದ ಸಂಭ್ರಮ ಎಲ್ಲೆಡೆ ಮನೆ ಮಾಡಿದೆ ಮತ್ತು ಮಹಿಳೆಯರಿಗೆ ಬಲು ಸಂಭ್ರಮ. ಒಂಬತ್ತು ದಿನವೂ ದೇವಿಯ ಆರಾಧನೆ, ಉಪವಾಸ, ಪೂಜೆ, ನವ ಬಣ್ಣದ ಸೀರೆ ಉಟ್ಟು ಸಡಗರ ಪಡುತ್ತಾಳೆ. ಧಾರವಾಡದ ವೆಂಕಟರಮಣ ದೇವಸ್ಥಾನ ಮಾಳಮಡ್ಡಿಯಲ್ಲಿ ಭಾರತೀಯ ಜೀವ ವಿಮಾನ ನಿಗಮದ ಎಲ್ಲಾ ಮಹಿಳೆಯರು ಉದ್ಯೋಗದ ಜೊತೆಗೆ ರಜೆ ದಿನಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದರು. ಒಟ್ಟು ಹದಿನಾರು ಜನ ಇದರಲ್ಲಿ ಭಾಗವಹಿಸಿದ್ದರು. ಮೊದಲನೆಯ ನೃತ್ಯ ಭರತನಾಟ್ಯ ಕುಮಾರಿ ಶ್ರಾವ್ಯ ನಾಯ್ಕ್, ಶಿವನ ಸೆಮಿ ಕ್ಲಾಸಿಕಲ್ ನೃತ್ಯ ಮೀನಾಕ್ಷಿ ಅರಕೇರಿ ಅವರು ಮನಮೋಹಕ ಪ್ರದರ್ಶನ ನೀಡಿದರು.
ಬನ್ನಿ ಹಬ್ಬ ಅಂತ ಕೂಡ ಹೇಳುವುದಿದೆ. ತಮಗೆಲ್ಲ ಗೊತ್ತಿರುವ ವಿಷಯ. ಇದು ಶಕ್ತಿ ದೇವತೆಯನ್ನು ಆರಾಧಿಸುವ ಹಬ್ಬ. ನವರಾತ್ರಿಯ ಮೊದಲ ಮೂರು ದಿನ ತಮೋಗುಣದ ಅಧಿದೇವತೆಯಾದ ಕಾಳಿ ದೇವತೆಗೆ ಸಮರ್ಪಿತ. ನಂತರದ ಮೂರು ದಿನಗಳು ಸಾತ್ವಿಕ ಗುಣದ ಅಧಿದೇವತೆಯಾದ ಸರಸ್ವತಿಗೆ ಸಮರ್ಪಿತ ಹಾಗೂ ರಜೋಗುಣದ ಅಧಿದೇವತೆಯಾದ ಮಹಾಲಕ್ಷ್ಮಿಗೆ ಕೊನೆಯ ಮೂರು ದಿನಗಳು ಸಮರ್ಪಣೆ ಆಗುತ್ತವೆ. ಈ ರೀತಿ ಒಂಬತ್ತು ದಿನಗಳ ಕಾಲ ಜಗನ್ಮಾತೆಯನ್ನು ನವವಿಧವಾಗಿ ಆರಾಧಿಸುವುದನ್ನೇ ಶರನ್ನವರಾತ್ರಿ ಅಂತ ಹೇಳ್ತಾ ಹೇಳಲಾಗುತ್ತದೆ. ಈ ಹಬ್ಬದಲ್ಲಿ ಬನ್ನಿ ಪೂಜೆ ಅತ್ಯಂತ ವಿಶೇಷವಾದದ್ದು. ಎಲ್ಲ ದೇವಸ್ಥಾನಗಳಲ್ಲಿ, ಎಲ್ಲ ಶಕ್ತಿ ದೇವತೆಗಳ ದೇವಸ್ಥಾನಗಳಲ್ಲಿ ವಿಶೇಷ ಕಾರ್ಯಕ್ರಮಗಳು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ನಡೀತಾ ಇರುತ್ತೆ. ಬೆಳಗ್ಗೆ ಪೂಜೆ, ಅಭಿಷೇಕ, ಹೂವಿನ ಅಲಂಕಾರ ಇದ್ದರೆ ಸಾಯಂಕಾಲ ಎಲ್ಲ ಕಡೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹಾಡು, ಡಾನ್ಸು ಎಲ್ಲ ನಡೀತಾ ಇರುತ್ತೆ. ವಿದ್ಯುತ್ ದೀಪಗಳಿಂದ ಇಡೀ ರಾ ಇಡೀ ಊರೇ ಕಂಗೊಳಿಸ್ತಾ ಇರುತ್ತದೆ. ಅದೇ ರೀತಿ ಇಲ್ಲಿಯೂ ಕೂಡ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಹಾಗೆಯೇ ನಮ್ಮ ಭಾರತೀಯ ಜೀವ ವಿಮಾ ನಿಗಮಕ್ಕೆ ಕೂಡ ಕಾರ್ಯಕ್ರಮವನ್ನು ಕೊಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ. ಅದಕ್ಕೆ ನಾವು ಭಾರತೀಯ ಜೀವ ವಿಮಾ ನಿಗಮದ ಪರವಾಗಿ ಅವರಿಗೆ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇವೆ.
ದುರ್ಗೆ ಪೂಜೆಯನ್ನು ಬೆಂಗಾಲಿ ಶೈಲಿಯಲ್ಲಿ ಅದ್ಭುತ ಪ್ರದರ್ಶನ ನೀಡಿದವರು ಅನು ಯಶ್, ಲಕ್ಷ್ಮೀ ಭಾರ್ಗಾವಿ, ಗುಡಿ ಹರ್ಷ ಭಾಸ್ಮೆ ವಿಟ್ರಲ್ ಸ ಇದಕ್ಕೆ ಕೊರಿಯೋಗ್ರಫಿ ಮಾಡಿದ್ದರು. ನವಿಲಿನ ನೃತ್ಯ ಮೀನಾಕ್ಷಿ ಹಾಗೂ ನಾಜಿಮಾ ನವಿಲು ಕುಣಿದಂತೆ ನೃತ್ಯ ಮಾಡಿದರು. ನವರಾತ್ರಿಯ ಗಭಾ ಒಂಬತ್ತು ನೃತ್ಯ ವಿಶೇಷವಾಗಿ ಮೂಡಿಬಂತು.
ಶ್ರೀಮತಿ ನಾಜಿಮಾ ನೂಲ್ವಿಯವರ ವರಾಹರೂಪಂ ನೃತ್ಯ ಮನಸೆಳೆಯಿತು. ಮೀನಾಕ್ಷಿ ಅರಕೇರಿಯವರು ಬರೆದ ನಾಟಕ ಹಳ್ಳಿಯಲೊಂದು ಜಿಮ್ ನಲ್ಲಿ ಹಾಸ್ಯದೊಂದಿಗೆ ಮಹಿಳೆಯರಿಗೊಂದು ಮೆಸೇಜ್ ಇತ್ತು.
ಒಟ್ಟಾರೆ ದುಡಿಯುವ ಮಹಿಳೆಯರ ಗುಂಪು ತಮಗೆ ಸಿಕ್ಕ ಅಲ್ಪ ಸಮಯದಲ್ಲಿ ಪ್ರೊಫೆಷನಲ್ ರಷ್ಟೇ ಕಾರ್ಯಕ್ರಮ ನೀಡಿದರು. ನಿರೂಪಣೆ ಶ್ರೀಮತಿ ಶಾರದಾ ಕೌದಿಯವರು ಮಾಡಿದರು.
ನಾನು ಶಾರದಾ ಕೌದಿ ಅಂತ ಭಾರತೀಯ ಜೀವ ವಿಮಾ ನಿಗಮದ ನಿವೃತ್ತ ಉದ್ಯೋಗಿಯಾಗಿದ್ದು, ನಮ್ಮಲ್ಲಿ ಎಲ್ಲ ಮಹಿಳೆಯರು ಉದ್ಯೋಗದ ಜೊತೆಗೆ ಒಂದು ವೃತ್ತಿಯ ಜೊತೆಗೆ ಪ್ರವೃತ್ತಿಯಾಗಿ ಅನೇಕ ಕಲೆಗಳನ್ನ ತಾವು ಬೆಳೆಸ್ಕೊಂಡಿದ್ದಾರೆ. ಹಾಡಾಗಿರ್ಬೋದು, ಡಾನ್ಸ್ ಆಗಿರ್ಬೋದು, ಡ್ರಾಮಾ ಆಗಿರ್ಬೋದು, ರಂಗೋಲಿ ಆಗಿರ್ಬೋದು, ಈ ರೀತಿ ಅನೇಕ ಹವ್ಯಾಸಗಳನ್ನ ಅವರು ಬೆಳೆಸ್ಕೊಂಡು ಬಂದಿದ್ದಾರೆ. ಮತ್ತೆ ಧಾರವಾಡದಲ್ಲಿ ಎಲ್ಲಿಯಾದರೂ ಕಾರ್ಯಕ್ರಮಗಳಿದ್ರೆ ತಮ್ಮ ಬಿಡುವಿನ ಸಮಯದಲ್ಲಿ, ರಜೆ ಇದ್ದ ವೇಳೆಯಲ್ಲಿ ಅವರು ಕಾರ್ಯಕ್ರಮಗಳನ್ನ ನೀಡ್ತಾರೆ. ಅವರ ಕಾರ್ಯಕ್ರಮಗಳು ಅತ್ಯಂತ ಯಶಸ್ವಿಯಾಗಿವೆ ಮತ್ತು ಜನ ಮೆಚ್ಚುಗೆಯಾಗಿವೆ. ತಮ್ಮ ಬಿಡುವಿನ ಸಮಯದಲ್ಲಿ ತಮ್ಮಲ್ಲಿರುವ ಪ್ರತಿಭೆಯನ್ನ, ಕಲೆಯನ್ನ ಕಾಪಿಟ್ಟುಕೊಂಡು ಸಮಯ ಸಂದರ್ಭಕ್ಕೆ ಅನುಗುಣವಾಗಿ ಅವುಗಳನ್ನ ಪ್ರಸ್ತುತಪಡಿಸಿ ಯಶಸ್ವಿಯಾಗಿದ್ದೇವೆ ಅಂತ ಹೇಳಿಕೆ ನನಗೆ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ ಸರ್.
ಎಷ್ಟು ತಂಡ ಇದು ಮಾಡೋದು?
ನಮ್ದು ಒಂದು ದುಡಿಯುವ ಮಹಿಳೆಯರದ ಅಂದ್ರೆ ವರ್ಕಿಂಗ್ ಲೇಡೀಸ್ the ಒಂದು ನಾವು ಟೀಮ್ ಕಟ್ಟಿವ್ರಿ ಸರ್. ಅದು ನಾವು ಸ್ಟೇಟ್ ಗವರ್ಮೆಂಟ್ ಎಂಪ್ಲಾಯ್ ಇರ್ಬೋದು, ಲೈಬ್ರರಿಯನ್ ಇರ್ಬೋದು, ನಮ್ಮ ಎಲ್ ಐ ಸಿ ಇರ್ಬೋದು, ಇವ್ರ ಆಫೀಸರ್ ಇದಾರೆ. ಎಲ್ಲ ಕಡೆ ಊ- ಬೇರೆ ಬೇರೆ ಊರ್ಲಿಂದ ನಮ್ದೊಂದು ಟೀಮ್ ಮಾಡ್ಕೊಂಡ್ಬಿಟ್ಟಿವಿ. ಅಂದ್ರೆ ನಮ್ ಸೇಮ್ ಇದು ಹವ್ಯಾಸ ಇದ್ದವರು ಮಾಡ್ಕೊಂಡು ನಾವೆಲ್ಲ ಟೀಮ್ ಮಾಡ್ಕೊಂಡು ನಾವು ಹೊರಗಡೆ ಕಾಂಪಿಟೇಷನ್ ಇದ್ದಾಗ ಹೋಗ್ತೀವಿ. ಆಮೇಲೆ ಇದನ್ನು ಮಾಡ್ತೀವಿ. ನಮ್ಮ ಬಿಡುವಿನ ವೇಳೆ ಸ್ವಲ್ಪ ಸಿಕ್ಕ ಸ್ವಲ್ಪ ಸಮಯದಲ್ಲೇ ನಾವು ಅದನ್ನ ರೆಡಿಯಾಗಿ, ಯಾಕಂದ್ರೆ ಅಷ್ಟು ನಮಗ ಅದನ್ನ ಎಳಿತದ, ನಮಗ ಅದು ಮಾಡಿಸ್ಬೇಕಂತ ಹೇಳಿ. ಹಂಗಾಗಿ ನಾವು ಸಣ್ಣವರಿದ್ದಾಗ ನಮಗ ಅವಕಾಶ ಸಿಕ್ಕಿಲ್ಲ. ಅದಕ್ಕೆ ಇದು ಮತ್ತೊಂದು ನಮಗ್ ಇನ್ನೊಂದು ಇದು ಅಂತ ತಿಳ್ಕೊಂಡು ನಾವು ಫುಲ್ ಇದನ್ನ ಮುಡುಪಾಗಿ ಇಡ್ಲಿಕ್ಕತ್ತೀವಿ ಮತ್ತ ಖುಷಿಯಿಂದ ಮಾಡ್ತೀವಿ.
ಇದು ದಸರಾ ಹಬ್ಬದ
ದಸರಾ ಹಬ್ಬದ ನಿಮಿತ್ತ ಅಲ್ಲ, ಪ್ರತಿ ಇದಕ್ಕೂ ಎಲ್ಲ. ಮೀನಾಕ್ಷಿ ಅರಕೇರಿ ಅಂತ, ನಾನು ಭಾರತೀಯ ಜೀವ ವಿಮಾ ನಿಗಮದ ಉದ್ಯೋಗಿ. ಇವಳು ನಾಜಿಮಾ ನೂಲ್ವಿ ಅಂತ ಆಫೀಸರ್ ಇದ್ದಾಳ ಇದ್ರಾಗೆಲ್ಲ ಸರ್.
ಮಾತಾಡಿ.
ಸರ್, ನಾನು ನಾಜಿಮಾ ಬಾನು ನೂಲ್ವಿ ಅಂತ, ಎಲ್ ಐ ಸಿಯಲ್ಲಿ ಅಸಿಸ್ಟೆಂಟ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅದೇನಿ. ಸೊ ಆಕ್ಚುಲಿ ನನಗೆ ಪ್ಯಾಷನ್ ಮೊದ್ಲಿಂದನೂ ಡಾನ್ಸ್ ಮಾಡಕ್ಕೆ. ಆಮೇಲೆ ನಂದು ಕನಸು ನೆನಸಾಗಕ್ಕೆ ಮೀನಾಕ್ಷಿ ಮೇಡಮ್ ಕಾರಣ. ಸೊ ಅವ್ರು ನನಗೆ ಎಲ್ಲ ಕಡೆ ಅಪರ್ಚುನಿಟಿ ಕೊಡ್ತಾರೆ. ಸೊ ಅವ್ರಲಿಂದ ನಂದು ಎಲ್ಲ, actually it is my vocation, I like it is my hobby. So ನನಗಿದು ಭಾಳ ಖುಷಿ ಕೊಡ್ತದೆ. Thank you.
Meenakshi ಅವರು ಎಲ್ಲರನ್ನೂ ಒಟ್- ಒಗ್ಗೂಡಿಸಿಕೊಂಡು ಯಾರ್ಯಾರಲ್ಲಿ ಎಲ್ಲಿ ಕ- ಕಲೆ ಇದೆ ಅದನ್ನ ಪ್ರತಿಭೆನ ಹೊರಗೆ ತರ್ಲಿಕ್ಕೆ ಎಲ್ಲರಿಗೂ ಪ್ರೋತ್ಸಾಹ ನೀಡಿ ಆ, ಇದನ್ನೆಲ್ಲ ಮುಂದೆ ತರ್ತಾ ಇರುವಂತವ್ರು ಮೀನಾಕ್ಷಿ.
ನಾನು ಭಾರತೀಯ ಜೀವಮಾನದಲ್ಲಿ ಆ, ಜೀವನ ಜ್ಯೋತಿ ಅಂತ ಒಂದು ಮಹಿಳಾ ಮಂಡಳನ್ನು ಹುಟ್ಟಾಕಿವಿ. ಈಗ ಏನಾಯ್ತು, ಸ್ವಲ್ಪ ರಿಟೈರ್ಡ್ ಬಹಳ ಆದ್ರಲ್ಲ, ಅದಕ್ಕೆ ನಾ ಈಗ ಸ್ವಲ್ಪ ಹೊರಗಡೆನೂ ತಗೊಂಡು ಒಂದು ವರ್ಕಿಂಗ್ ವುಮೆನ್ಸ್ the ಒಂದು ಇದು ಟೀಮ್ ಕಟ್ಟೀನಿ, ಶಾಲ್ಮಲಾ ಅಂತ ಹೇಳಿ. ನಮ್ಮ ಭವಾನಿ ಡಾನ್ಸ್ ಅಕಾಡೆಮಿಗೆ ಹೋಗಿ ಅಲ್ಲಿ ನಾವು ಕಲಿತೀವಿ ಮತ್ತು ಪ್ರಸ್ತುತಪಡಿಸ್ತೀವಿ. Thank you sir, thank you, ಧನ್ಯವಾದ.
ಧನ್ಯವಾದ.